ರಾತ್ರಿ ಹತ್ತು ಗಂಟೆ ಒಳಗಾಗಿ ಧ್ವನಿವರ್ಧಕ ಬಳಕೆ ಸ್ಥಗಿತಗೊಳಿಸುವುದು ಹಾಗೂ ಡಿಜೆಯನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದ್ದು, ಇದನ್ನು ಸಂಘಟಕರು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ನಗರ ಠಾಣಾ ಇನ್ಸ್ಪೆಕ್ಟರ್ ಜಾನ್ಸನ್ ಡಿಸೋಜ ಹೇಳಿದರು. ಪುತ್ತೂರು ನಗರ ಠಾಣೆಯಲ್ಲಿ ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ನಡೆದ ಕಾರ್ಯಕ್ರಮ ಸಂಘಟಕರ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಹಬ್ಬದಲ್ಲಿ ಮಹಿಳೆಯರು, ಮಕ್ಕಳು ಪಾಲ್ಗೊಳ್ತಾರೆ. ಹಾಗಾಗಿ ಎಷ್ಟು ಬೇಗ ಪೂರ್ಣಗೊಳಿಸ್ತೀರೋ ಅಷ್ಟು ಬೇಗ ಮನೆಗೆ ಮರಳಲು ಸಾಧ್ಯವಾಗ್ತದೆ. ಜನರು ಬೇಗ ಬಂದು ಕಡಿಮೆ ಸಮಯದಲ್ಲಿ ಕಾರ್ಯಕ್ರಮ ನಡೆಸಲು ಸಹಕಾರ ನೀಡುವಂತೆ ಸಂಘಟಕರು ಮನವಿ ಮಾಡಿಕೊಳ್ಬೇಕು ಎಂದು ಹೇಳಿದರು. ಕೆಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗುವಂತಹ ರೀತಿಯಲ್ಲಿ ಪದ ಬಳಕೆ, ಅಭಿನಯದ ಬಗ್ಗೆ ಈಗಾಗಲೇ ದೂರುಗಳು ಬಂದಿದೆ. ಹಾಗಾಗಿ ಗಣೇಶೋತ್ಸವದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗದಂತೆ ಸಂಘಟಕರೇ ಎಚ್ಚರಿಕೆ ವಹಿಸಬೇಕು ಎಂದು ಜಾನ್ಸನ್ ಸಲಹೆಯನ್ನ ನೀಡಿದರು. ಗಣೇಶೋತ್ಸವಕ್ಕೆ ಸಂಬಂಧಿಸಿ ಧ್ವನಿವರ್ಧಕ ಬಳಕೆಗೆ ಅನುಮತಿ ಪಡೆಯಲು ನೇರವಾಗಿ ಪೊಲೀಸ್ ಠಾಣೆಗೆ ಬರುವಂತಿಲ್ಲ. ನಗರದಲ್ಲಿ ನಗರಸಭೆ, ಗ್ರಾಮಾಂತರದಲ್ಲಿ ಗ್ರಾಮ ಪಂಚಾಯತ್ನಿಂದ ಅನುಮತಿ ಪತ್ರ ಪಡೆದು ಅನಂತರ ಠಾಣೆಗೆ ಬರಬೇಕು. ಸುರಕ್ಷತೆಯ ಖಾತರಿಗೋಸ್ಕರ ಅಗ್ನಿಶಾಮಕ, ಮೆಸ್ಕಾಂ ಅವರಿಂದಲೂ ಪರಿಶೀಲನೆ ನಡೆಸುವುದು ಉತ್ತಮ ಎಂದರು. ಎಸ್ಐ ಆಂಜನೇಯ ರೆಡ್ಡಿ ಮಾತನಾಡಿ, ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ ರಾತ್ರಿ ಹತ್ತು ಗಂಟೆಯೊಳಗೆ ಧ್ವನಿವರ್ಧಕ ಬಂದ್ ಮಾಡಬೇಕು. ಅದು ಆಯಾ ಕಾರ್ಯಕ್ರಮದ ಸಂಘಟಕರ ಜವಾಬ್ದಾರಿ. ಮೆರವಣಿಗೆ ಸಾಗುವ ಅಥವಾ ಕಾರ್ಯಕ್ರಮ ನಡೆಯುವ ಆಸುಪಾಸಿನ ಜನರಿಗೆ ತೊಂದರೆ ಆಗ್ತದೆ ಅನ್ನುವ ಭಾವನೆ ನಮ್ಮಲ್ಲಿರಬೇಕು. ಇನ್ನು ರಸ್ತೆಯಲ್ಲಿ ಮೆರವಣಿಗೆ ಆದಷ್ಟು ಬೇಗ ಸಾಗಬೇಕು. ಆಂಬ್ಯುಲೆನ್ಸ್ ಸಹಿತ ಅಗತ್ಯ ವಾಹನಗಳ ಸಂಚಾರಕ್ಕೆ ತೊಂದರೆ ಉಂಟಾಗದಂತೆ ಗಮನ ಹರಿಸಬೇಕು ಎಂದರು. ಸಂಚಾರಿ ಠಾಣೆಯ ಉಪನಿರೀಕ್ಷಕ ಉದಯ್ ರವಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯ ಹಿರಿಯ ಮುಂದಾಳು you Poovappa ಸಹಿತ ನಗರ ಮತ್ತು ಗ್ರಾಮಾಂತರ ಭಾಗದ ವಿವಿಧ ಗಣೇಶೋತ್ಸವ ಸಮಿತಿ ಪದಾಧಿಕಾರಿಗಳು ಪಾಲ್ಗೊಂಡು ವಿವಿಧ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ದಯವಿಟ್ಟು ಮುಂಚಿತವಾಗಿ ಲೀಸ್ಟ್ ಕೊಡಿ. ಇದೇನಾದ್ರು ಅಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಆಮೇಲೆ ಯಾಡ್ ಮಾಡೋದು, ಅದು ಮಾಡೋದು, ಎಲ್ಲೊಂದು ಅಲ್ಲಿ ಇರ್ತದೆ, ಅಲ್ಲಿಂದ ಗಣಪತಿ ಇದು ಅವ್ನು ನಿಲ್ಸಿದ್ರೆ ಬಲ ಬಲ ಹೋಗಿ ಅವನಿಗೆ ಯಾಡ್ ಮಾಡ್ಕೊಳ್ಳೋದು, ಅವರಿಗೆ ಕರ್ಕೊಂಡ್ಬರೋದು, ಅವೆಲ್ಲ ಜಾಸ್ತಿ ಆಗ್ಬಿಡೋದು. ಅದಕ್ಕೆ ನೀವು ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ನಮಗೆ ಮುಂಚಿತ ಒಂದು ದಿವಸ ಮುಂಚೆ ಲಿಸ್ಟ್ ಕೊಡಿ, ನಿಮ್ಮದು ಯಾವುದು ವಿಸರ್ಜನೆ ಇರ್ತದೆ ಅವತ್ತು. ಇಲ್ಲದ್ರೆ ಇಪ್ಪತ್ತ ಏಳು ಗಣೇಶ ಗಣಪತಿ ಸ್ಟಾರ್ಟ್ ಆಗುತ್ತೆ ಕೊಡಿ. ಆಲ್ಮೋಸ್ಟ್ ಎರಡು ಮೂರು ದಿವಸ ಅಲ್ವಾ ಎಲ್ಲರದ್ದು ಇರೋದು ಜಾಸ್ತಿ?
ಕಿಲ್ಲೆ ಮೈದಾನ ಮಾತ್ರ ಏಳು ದಿನ.
ಏಳು.
ಮಹಾಲಿಂಗೇಶ್ವರ ದೇವಸ್ಥಾನದ ನಾಲ್ಕು ದಿನ, ಕಿಲ್ಲೆ ಮೈದಾನ ಏಳು ದಿನ. ಇದೆಲ್ಲ ಜಾಸ್ತಿ ಇರೋದು.
ನಾವು ತೀರ್ಮಾನ ಮಾಡೋಣ, ನಾವು ಡಿಸ್ಕಸ್ ಮಾಡ್ತೀವಿ, ಸಹಕಾರ ಕೊಡ್ತೀವಿ. ಅದು ನೀವು ಮಾಹಿತಿ ಕೊಡ್ಬೇಕು ನಮ್ಗೆ ಕರೆಕ್ಟಾಗಿ. ನಂದು ಇಷ್ಟು ಟ್ಯಾಬ್ಲು ಇದೆ, ಇದು ಇದೆ ಅಂತ. ಯಾವ್ದು ನಿಮ್ದು ಅದು? ಯಾವ ನಂಬರ್? ಹದಿಮೂರು.
ಲಿಸ್ಟ್ ಕೊಡಿ, ಲಿಸ್ಟ್ ಕೊಡಿ.
ಈಗ ಸ್ಟಾರ್ಟ್ ಆಗೋದು ಎಷ್ಟು ನಿಮಗೆ?
ನಮ್ದು ಇಲ್ಲಿಂದ ಗಣಪತಿ ತೆಗೆಯುವಾಗಲೇ ಒಂದು ನಾಲ್ಕು ಐದು ನಾಲ್ಕು ಗಂಟೆಗೆ ತೆಗಿತೇವೆ. ಅಲ್ಲಿ ಬೊಳುವಾರು ಮುಟ್ಟುವಾಗ ಐದು ಐದೂವರೆ ಆಗ್ತದೆ ಇಲ್ಲಿಂದ ಹೊರಡುದು. ಅಲ್ಲಿಂದ ಒಂದೊಂದು ಸ್ಪರ್ಧಾ ಚಿತ್ರಣದ ನಾವು ಸಹಿತ ಅದನ್ನು ಹತ್ತು ನಿಮಿಷ ಇಲ್ಲ ಇಲ್ಲ, ಅದು ಫೋಟೋ ಇನ್ನು ಕರ್ನಾಟಕಕ್ಕೆಲ್ಲ ಹೋಗಿ ಬರುತ್ತೆ.
ವಿಸರ್ಜನೆ ಇಲ್ಲ. ಹ್ಞೂ, ಇದೆಯಾ?
ಒಂದೊಂದು ಸ್ತಬ್ಧ ಚಿತ್ರಣಗಳು ಹತ್ತು ಹತ್ತು ನಿಮಿಷ ಇರ್ತದೆ. ಅದಕ್ಕೆ ಪಾಯಿಂಟ್ ಔಟ್ ಕೊಟ್ಟಿದೆ ಇಂಥ ಇಂಥ ಪ್ಲೇಸಲ್ಲಿ. ಮೊದಲಾದ್ರೆ ಅಲ್ಲಿ ಅಲ್ಲಿ ಮಾಡ್ತಾ ಇದ್ರು.
ಅಂದಾಜು ಎಷ್ಟು ಗಂಟೆ ಮುಗಿಬೋದು? ಹನ್ನೆರಡು ಗಂಟೆ ಆಗುತ್ತಾ? ವಿಸರ್ಜನೆ ಆದ ಹನ್ನೆರಡು ಗಂಟೆ ಆಗುತ್ತಾ?
ಆ ವಿಸರ್ಜನೆಗೆ ಎರಡು ಗಂಟೆ.
ತಿಂಗಳು ಅದೇನಿದೆಯಲ್ಲ ಆ ಸಿಸ್ಟಮ್ ಏನಿಲ್ಲ, ಆ ಸಿಸ್ಟಮ್ಗೆ ನಾವು ಇದಿಲ್ಲ. ಸಿಸ್ಟಮ್ಗೆ ಅದೇ ಮೈಕ್ ಸಿಸ್ಟಮ್ ಏನಿದೆಯಲ್ಲ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಹತ್ತು ಹತ್ತು ಗಂಟೆಗೆ ಬಂದ್ ಆಗಬೇಕು ಅಂತ ಇರೋದು ನಮಗೆ. ಅದು ಕೂಡ ಏನು ಮಾಡ್ತಾರೆ, ನೀವು ಹೇಳಿದಂಗೆ ಆಗಲಿ ನೀವು ಡಿಸ್ಕಸ್ ಮಾಡ್ತಾ ಇದ್ದಂಗೆ ಇನ್ನೂ ಸೌಂಡು ಕಡಿಮೆ ಮಾಡಿ ಅಂತಂದ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ.
ಹೌದು.
ನೈಟ್ ಎಲ್ಲ ಮಲಗಿರ್ತಾರೆ. ಈಗ ನಮ್ಮದು ನಮಗೆ ಆರಾಧನೆ ನಮ್ಗೆ ಚೆನ್ನಾಗಿರ್ತದೆ ಸರಿ, ಈಗ ಇನ್ನೊಬ್ಬರಿಗೆ ಬೇರೆಯವ್ರಿಗೆಲ್ಲ ತೊಂದರೆ ಆಗಬಾರ್ದಲ್ಲ, ಇನ್ನೂ ಜಾಸ್ತಿ ಮಾಡಬಾರ್ದು. ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಮಾಡಬೇಕು. ಆಮೇಲೆ ಪೊಲೀಸ್ ಹೇಳ್ದಂಗೆ ಕೇಳಬೇಕು. ಮೊದಲೆಲ್ಲ ರೋಡ್ಗಳಲ್ಲೇ ಮಾಡ್ತಾ, ಈಗ ಮೊದಲೆಲ್ಲ ರೋಡ್ಗಳಲ್ಲೇ ಮಾಡೋದಕ್ಕೆ ನಮ್ಗೆ ಟ್ರಾಫಿಕ್ ಸಿಸ್ಟಮ್ ಇರಲಿಲ್ಲ, ವೆಹಿಕಲ್ ಸಿಸ್ಟಮ್ ಇರಲಿಲ್ಲ, ಪಾಪ್ಯುಲೇಷನ್ ಅಷ್ಟಿರಲಿಲ್ಲ, ರೋಡ್ಗಳಲ್ಲೇ ಹೋಗ್ತಾ ಇದ್ವಿ. ಇವಾಗ ರೋಡಲ್ಲಿ ತುಂಬ ರೋಡಲ್ಲಿ ನಿಂತ್ಕೊಂಡ್ಬಿಟ್ರೆ ಭಾಳ ಕಷ್ಟ ಆಗ್ತದೆ. ಮೊನ್ನೆ ಯಾವುದೋ ಒಂದು ಆಂಬುಲೆನ್ಸ್ ಬಂತು, ಎಷ್ಟು ಕಷ್ಟ ಆಯಿತು ಅಂತಂದರೆ ಅವ್ರನ್ನೆಲ್ಲ ಸರಿಸಿ ಹೋಗಿ ಒಳಗಡೆ ಹೋಗೋಷ್ಟೊತ್ತಿಗೆ ತುಂಬ ಕಷ್ಟ ಆಯಿತು. ಹಾಗಾಗಿ ನಮ್ಮದೇ ಸಿಸ್ಟಮ್, ನಮ್ಮದೇ ನಮ್ಮದೇ ಊರಲ್ಲಿರುವಂಥವ್ರಿಗೆ ಸಮಸ್ಯೆ ಆಗೋದು, ಬೇರೆಯವ್ರು ಯಾರಿಗೂ ಏನು ಆಗೋದು ಸಮಸ್ಯೆ ಆಗೋದಿಲ್ಲ. ರೋಡಲ್ಲಿ ಸ್ವಲ್ಪ ಒಂದು ಸೈಡ್ ಜಾಗ ಬಿಟ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡೋದು. ಹೆಂಗೂ ಲೇಟ್ ಆಗುತ್ತೆ ನಮ್ಮದು, ನಾವು ಅಷ್ಟಕ್ಕಾದರೂ ನಾವು ಇದು ಮಾಡಿಲ್ಲ ಅಂದ್ರೆ ಹೇಗೆ? ಸ್ವಲ್ಪ ಕೆಲವ್ರಿಗೆ ಹೇಳಿದರೆ ಏನೋ ದೊಡ್ಡವ್ರು ಯಾರೋ ಇದು ಮಾಡೋದಿಲ್ಲ, ಯೂತ್ಸ್ ಏನಿರ್ತಾರಲ್ಲ ಅವರು ಸರ್ ಇನ್ನೂ ಸ್ವಲ್ಪ ಅಗಲ ಹೋಗಿ ಎಲ್ಲ ಸ್ವಲ್ಪ ಒಂಥರ ರೋಡೆಲ್ಲ ಬಂದು ಆ ಥರ ಮಾಡಬೇಕು ಅಂತ. ನಮಗೂ ಭಕ್ತಿ ಇದೆ, ನಾವು ಪೂಜೆ ಮಾಡ್ತೀವಿ, ನಾವು ಎಲ್ಲ ಮಾಡ್ತೀವಿ, ನಮಗೂ ಒಳ್ಳೇದದು. ಆದರೆ ಕಾನೂನು ಅಂತ ಒಂದಿದೆಯಲ್ಲ, ಅದಕ್ಕೂ ನಾವು ಗೌರವ ಕೊಡಬೇಕು.
ಈಗ ಕಳೆದ ವರ್ಷ ನೋಡಿದ ನಾನು ನೋಡಿದ ಈ ವರ್ಷ ಮಳೆಗಾಲನೇ ಆಗ್ಬಿಟ್ಟಿದೆ. ಈ ನಿಜ ಹೇಳ್ಬೇಕಂದ್ರೆ ಒಂದು ಮಾರ್ಚಿಂದ ಸ್ಟಾರ್ಟ್ ಆಗಿದೆ ಮಳೆ, ಇಲ್ಲಿಂದ ತನಕ ಮಳೆನೇ ಇದೆ. ಈಗ ಅದು ಇರೋ ನೀವು ನಮ್ಗೆ ಇತ್ತಿ ಇವಾಗ ಇತ್ತೀಚಿನ ದಿನಗಳಿಗೆ ನಮ್ಗೆ ಇನ್ನೂ ಬೇಗ ಮಾಹಿತಿ ಸಿಗ್ತದೆ. ಶೀಟ್ಗಳು ಅಳವಡಿಸ್ಬೋದು. ಅದು ಶೀಟ್ ಅಳವಡಿಸ್ತೀರಾ ಮಾಡ್ತೀರಾ, ಆಮೇಲೆ ಅಲ್ಲಿಂದಲೇ ಒಂದು ನಿಮ್ಮದು ಎಲೆಕ್ಟ್ರಿಕಲ್ ಕನೆಕ್ಷನ್ ತೊಗೊಳ್ತೀರಾ, ಅದು ಯಾರೋ ಒಂದು ಮಾಡಿರ್ತಾರೆ, ಹೆಚ್ಚು ಕಮ್ಮಿ ಆಗಿರ್ತದೆ, ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ, ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಕೆಲವು ಜೀವಕ್ಕೆಲ್ಲ ಹಾನಿಯಾಗಿ ಇನ್ನೂ ಆಗಿದೆ ಸ್ವಲ್ಪ. ಅದಕ್ಕೆಲ್ಲ ಸ್ವಲ್ಪ ಜಾಗ್ರತೆಯಿಂದ ಇದು ಮಾಡ್ಬೇಕಂತ ಕೇಳ್ಕೊತೀನಿ. ಮತ್ತು ಯಾಕಂದ್ರೆ ನಾ ಹೇಳೋದಂದ್ರೆ ಕಲ್ಚರಲ್ ಪ್ರೋಗ್ರಾಮ್ ಬೇಗ ಮಾಡಿದ್ರೆ ಫ್ಯಾಮಿಲೀಸ್ ಎಲ್ಲ ಬರ್ತಾರೆ, ಹೆಣ್ಮಕ್ಳು ಮಕ್ಕಳು. ನೀವು ಹತ್ತು ಗಂಟೆ ಸ್ಟಾರ್ಟ್ ಮಾಡ್ರೆ ಮಕ್ಕಳು ಬಂದ್ಬಿಡ್ತಾವಲ್ಲ, ಅವು ಬರ್ತಾರೆ ಆಟೋಮೆಟಿಕಲಿ. ನೀವು ಅದನ್ನು ಹೇಳಿ ಎಲ್ರಿಗೂ ಹಂಗೆ ಮಾಡಿ ಇಂಪ್ಲಿಮೆಂಟ್ ಮಾಡಬೇಕು. ಅದು ಹಳೆ ಕಾಲ ನೀವು ತಗೊಂಡೋಗಿ ನೀವು ಹತ್ತು ಗಂಟೆ ಶುರು ಮಾಡಿದ್ರೆ ಅಂದ್ರೆ ಮುಗಿಯೋ ತನಕ ಒಂದು ಗಂಟೆ ಎರಡು ಗಂಟೆ, ಪಾಪ ಈ ಮಕ್ಕಳು ಮಲಗಿರ್ತವೆ, ಬಂದದೇ ಹೋಗ್ಬಿಡ್ತವೆ.
ಊಟ ಮಾಡ್ತಾರೆ ಆಗು ಅಂತ ಹೇಳಿ ಅದು ಆಗುವಂತ ಹೇಳಿದ್ರೆ ಸ್ವಲ್ಪ ಸಹಕಾರ ಕೊಡಬೇಕು.
ಗೋಪಾಡ ಗೋಪಾಡ
ಅದು ನೀವು ಇವತ್ತೊಂದು ದಿನ ಮಾಡಿಲ್ಲ, ಅರವತ್ತು ಎಪ್ಪತ್ತು ವರ್ಷ ಆಯ್ತು. ಈಗೇನು ಮಾಡ್ತಾರೆ.
ಬಂದಿದ್ದೆ, ರಿಪೇರಿ ಮಾಡ್ಕೊಂಡಿದ್ದೆ. ಯಾವುದು ನೋಡಿದಾಗ ಯಾವುದು ಎಲ್ಲೂ ಸಮಸ್ಯೆ ಇಲ್ಲ, ಎಲ್ಲ ರಿಪೇರಿ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಮುಂಚಿತವಾಗಿ ನಮಗೆ ತಿಳಿಸಿ. ಆಮೇಲೆ ಕಾರ್ಯಕ್ರಮದಲ್ಲೂ ಅಷ್ಟೇ, ನೈಟ್ ಆದಷ್ಟು ಬೇಗ ಮುಗಿಸಿ. ಕೆಲವ್ರು ಲೇಟಾಗಿ ಬರ್ದಂಗೆ ಎಲ್ಲ ಆರ್ಟಿಸ್ಟ್ಗಳು ಏನಂದರೆ ಸಮಸ್ಯೆ ಅವ್ರದ್ದು, ಅಲ್ಲೆಲ್ಲ ಅಲ್ಲೊಂದು ಕಡೆ ಕಾಂಟ್ರಾಕ್ಟ್ ಇರ್ತಾರೆ, ಇಲ್ಲೊಂದು ಕಡೆ ಕಾಂಟ್ರಾಕ್ಟ್ ಇರ್ತಾರೆ, ಅವರೆಲ್ಲ ಸುತ್ತಕೊಂಡು ಅಲ್ಲಿ ಬರ್ದಂಗೆ ಇಲ್ಲಿ ಒಟ್ಟು ಅವ್ರಿಗೆ ಇದೇ ಹಬ್ಬ ಅವ್ರಿಗೆ ಒಂದು ಟೈಮು ಎಲ್ಲೆಲ್ಲ ಒಂದು ಇರ್ತದೆ. ಅದಕ್ಕೆ ದಯವಿಟ್ಟು ಕಾರ್ಯಕ್ರಮ ಬೇಗ ಮುಗಿಸಿ, ಬೇಗ ಮುಗಿಸಿದ್ರೆ ಎಲ್ಲರೂ ಬರ್ತಾರೆ.
ಮತ್ತು ಆಮೇಲೆ ಈ ವಿಶೇಷವಾಗಿ ನೋಡಿದ್ವಿ, ನಮ್ಮ ಪಬ್ಬ ಕಾರ್ಯಕ್ರಮಲ್ಲೇ ಈ ಕೆಲವು ಸ್ಕಿಟ್ಟು ಆಮೇಲೆ ಇದೆಲ್ಲ ಧಾರ್ಮಿಕ ಇದಾವಲ್ಲ, ಅದ್ರಲ್ಲಿ ದೇವರಿಗೆ ಅವಹೇಳನ ಮಾಡೋ ರೀತಿಯಲ್ಲಿ ಯಾವುದೇ ಪಾತ್ರವನ್ನು ಮಾಡ್ಬಾರ್ದು. ತಾವು ನಾವು ಹೇಳಬೇಕು, ಅದು ತಮ್ಗೆ ಗೊತ್ತಿರಲ್ಲ, ಅದು ಮಾರಾಟ ಮಾಡ್ತಾರೆ ಕಡೆ ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಗೊತ್ತಾಗ್ತದೆ ನಮ್ಮ ದೇವರಿಗೆ ಅವಹೇಳನ ಮಾಡಿದರು, ಆ ದೇವರಿಗೆ ಇದು ವಿಚಿತ್ರ ಕಾರ್ಯಕ್ಕೆ ರೂಪಿಸಿದ್ರು, ಆ ಥರ ಎಲ್ಲ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಅದನ್ನು ದಯವಿಟ್ಟು ಆಯೋಜಕರು ಸ್ವಲ್ಪ ತಾವು ನೋಡಬೇಕು, ಯಾರು ಸ್ಪಾನ್ಸರು ಆಗಲಿ, ಯಾರು ತಾವು ಕಮಿಟಿಯಲ್ಲಿ ಇದ್ದೀರಾ, ಒಂದ್ಸಲ ಅಂದರೆ ಕರೆದಾಗ ಕೇಳ್ಕೊಂಡು ಮಾಡ್ಕೊಳ್ಳಿ. ಅದನ್ನು ದಯವಿಟ್ಟು ನಾನು ಈ ಸಂಬಂಧ ಈ ಸಮಯದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆಗ್ಬಾರ್ದು, ಆಮೇಲೆ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡೋದು ಅಂದೆಲ್ಲ ಆಗ್ಬಾರ್ದು. ಕೊಡೋದು ಅವ್ರದ್ದಲ್ಲ, ಬೇರೆಯವ್ರು ಬಂದು ಕೊಡ್ತಾರೆ. ಮೊನ್ನೆ ಹಂಗೆ ಆಯ್ತು, ಒಂದು ಕೃಷ್ಣಧಾರಿ ವೇಷ ಅಂತೇಳಿ ಅಲ್ಲಿ ಬಂದಲೇ ನಮ್ಮ ವಾಮಂಜೂರಲ್ಲಿ ಮಾಡಿದಾಗ ಅಲ್ಲಿ ಪಾತ್ರ ಮಾಡಿ ಇಲ್ಲಿ ಬಂದು ನಮ್ಮ ಮೇಲೆ ಕಂಪ್ಲೇಂಟನ್ನು ಕೊಟ್ಟರು, ಕೃಷ್ಣನ ಪಾತ್ರ ಅವಹೇಳನ ಮಾಡಿದ್ದಾರೆ ಅಂತೇಳಿ. ಸೊ ಅಂಥವೆಲ್ಲ ಆಗಬಾರ್ದು. ನೀವು ಅದನ್ನು ಸರಿಯಾಗಿ ನೋಡಿಬಿಟ್ಟು ಅಂಥ ಪಾತ್ರ ಎಲ್ಲ ಇದ್ದರೆ ಸರಿ ನೋಡ್ಕೊಂಬಿಟ್ಟು ಮಾಡಬೇಕು, ಆಯ್ತಲ್ಲ? ಪರ್ಮಿಷನ್ ತೊಗೊಳ್ಬೇಕು ನಮ್ಮ ಕಡೆಯಿಂದ, ನಗರಸಭೆ ಒಂದು ನಗರಸಭೆಯಿಂದ ಮತ್ತು ಫೈರ್ ಅವರಿಂದ. ಅವ್ರ ಹತ್ರ ನಾವು ಬಂದಮೇಲೆ ನಾವು ಎಲ್ಲರೂ ಲಾಸ್ಟಿಗೆ ಕೊನೆಯದಾಗಿ ನಾವು ಕೊಡ್ತೀವಿ ಪರ್ಮಿಷನ್. ನಿಮ್ಗೆ ಇದ್ರೊಳಗೆ ಕನ್ಫ್ಯೂಷನ್ ಬೇಡ. ಕೆಲವ್ರು ಏನು ಮಾಡ್ತಾರೆ, ಫಸ್ಟಿಗೆ ಬಂದು ಮೈಕ್ ಪರ್ಮಿಷನ್ ಕೊಡಂತಾರೆ, ಅದು ನಾವು ಕೊಡೋದಿಲ್ಲ. ನೀವು ಅದರಿಂದ ಎಲ್ಲೆಲ್ಲಿ ಪ್ರತಿಷ್ಠಾಪನೆ ನಗರದಲ್ಲಿದ್ದರೆ ಮುನ್ಸಿಪಾಲ್ಟಿಯಿಂದ, ಹಳ್ಳಿ ಪ್ರದೇಶದಲ್ಲಿದ್ದರೆ ಪಂಚಾಯತಿಂದ ಅವ್ರ ಕಡೆಯಿಂದ ಅನುಮತಿ ತಗೊಳ್ಳಿ. ಮತ್ತು ಇಲ್ಲಿ ಫೈರ್ ಅವರಿಂದ ಫೈರ್ ಅವರಿಂದ ಅನುಮತಿ ಪಡ್ಕೊಂಡು ನಮ್ಗೆ ನಾವು ಲಾಸ್ಟಿಗೆ ನಿಮಗೆ ಮೈಕ್ ಪರ್ಮಿಷನ್ ನಾವು ಕೊಡ್ತೀವಿ. ಮತ್ತು ನೀವು ದಯವಿಟ್ಟು ನಾಳೆ ಗಣೇಶ ನಾಳೆ ಪ್ರತಿಷ್ಠಾಪನೆ ಮಾಡ್ತೀವಿ, ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಂಗೆ ಮೈಕ್ ಪರ್ಮಿಷನ್ ಕೊಡೋದು ದಯವಿಟ್ಟು ಅದು ಆ ಥರ ಗಡ್ಬಡಿ ಮಾಡಬೇಡಿ. ಆಮೇಲೆ ಮೆಸ್ಕಾಮಿಂದ ಮೆಸ್ಕಾಮಿಂದ ನಾವು ಮೆಸ್ಕಾಮ್ ತೊಂದರೆ ಇಲ್ಲ ಬಿಡ, ಅಟ್ಲೀಸ್ಟ್ ನಿಮಗೆ ಗೊತ್ತಿರ್ತದೆ, ಇವ್ರು ನೋಡ್ತಾರೆ ಫೈರ್ನವರು. ನೀವು ನಾಳೆ ಗಣೇಶ ಇರ್ತದೆ, ಇವತ್ತು ಬಂದು ಅರ್ಜೆಂಟ್ ಮಾಡಿ ನೀವು ಆ ಥರ ಮಾಡಿ ಗಡ್ಬಡಿ ಮಾಡಿದ್ರೆ ನಾವು ಕೊಡೋದಿಲ್ಲ, ದಯವಿಟ್ಟು ಒಂಚೂರು ನೋಡಿ.
ಮೈಕ ಇಲ್ಲದಿದ್ರೆ ಪರ್ಮಿಷನ್ ಬೇಡ ಅಲ್ಲ, ಮೈಕ ಮಾಡಲಿಕ್ಕೆ
ಹಾಂ, ಮೈಕ್ ಮಾಡಲಿಕ್ಕೆ ಪರ್ಮಿಷನ್ ಮಾಡಲ್ಲ, ಅದೇ ಅಲ್ಲ ನಿಮಗೆ ನಾನು ನಿಮ್ಮ ಕಾಲದಲ್ಲಿ ಏನು ನಡೀತದೆ ಅದೇ ಹೇಳಿ ನನಗೆ ಸಾಕು ಅಷ್ಟೇ ಅಂದೆ ಅಷ್ಟೇ.
ನಾವು ಮೈಕ ಮಾಡುದಿಲ್ಲ. ನಾವು ಮೈಕ ಮಾಡುದಿಲ್ಲ, ಮೈಕ ಎಲ್ಲ ಅಲೌಡ್ ಇಲ್ಲ ನಮಗೆ. ನಮ್ದು ಒಂದೇ ದಿವಸ,
ಅದೇ ಫಸ್ಟೇ ನಿಮ್ಗೆ ಅದೇ ಹೇಳ್ತೀನಿ ನಾನು, ಸೋಮಣ್ಣ ಕಾಲದಲ್ಲಿ ಏನು ನಡೀತದೆ ಮಾಡಿ ಸಾಕು.
ನಮ್ಮದು ಬೆಳಿಗ್ಗೆ ಆರೂವರೆಗೆ ಹೊರಟು ಆರೂವರೆಗೆ ಹೊರಟು ಎಂಟುವರೆಗೆ
ಅವು ಯಾವುದು ಪರ್ಮಿಷನ್ ಬೇಡ.
ಅಲ್ಲ, ಮಧ್ಯಮ ಮಧ್ಯಮ ದಿವಸ
ಇಂಡೋರ್. ಅದಕ್ಕೆ ನಾವು ಇದೊಂದೇ ಕಾರ್ಯಕ್ರಮ ಇಂಡೋರ್, ನಮ್ಮದೆಲ್ಲ ಒಳಗೆ.
ಹೌದು ಹೌದು.
ಗಣಪತಿ ಮಾತ್ರ ಇಲ್ಲಿಗೆ ಬರುದು, ನಮಗೆ ಮೈಕ ಯಾವುದಿಲ್ಲ.
ಗದ್ದೆಯಲ್ಲಿ.